ಅಗ್ನಿ ಮೀಡಿಯಾ ಅನ್ನುವ ಒಂದು ಹೊಸ ಪತ್ರಿಕೆ ಸದ್ಯದಲ್ಲೇ ಬಿಡುಗಡೆಗೊಳ್ಳಲಿದೆ. ಅದಕ್ಕೆ ಕೇಂದ್ರ ಸರ್ಕಾರದವರು ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್ ಕೂಡ ಕೊಟ್ಟಿದ್ದಾರೆ. ಇದರ ಪಬ್ಲಿಷರು ಶ್ರೀ ಬಿ.ಆರ್. ಮಂಜುನಾಥ್ ಅವರು. ಈ ಪತ್ರಿಕೆ ಓದುಗರ ಪ್ರೀತಿಗೆ ಪಾತ್ರ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೇನೆ ಮತ್ತು ಅದಕ್ಕೆ ಶುಭ ಕೋರ್ತಾ ಇದ್ದೇನೆ. ಮಾಧ್ಯಮ ಅನ್ನೋದು ಒಂದು ಜನರ ಪ್ರೀತಿಗೆ ಪಾತ್ರವಾದಂಥ ಒಂದು ಸಂಘಟನೆ. ಇದನ್ನು ಜನರು ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಸಂವಿಧಾನದಲ್ಲಿ ಇದು ಒಂದು ಸ್ತಂಭ ಅಲ್ಲದೆ ಇದ್ದರೂ ಕೂಡ ಜನರು ಅದನ್ನು ನಾಲ್ಕನೇ ಸ್ತಂಭವಾಗಿ ಪರಿಗಣಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ವಿಚಾರದಲ್ಲೂ ಕೂಡ ಇದನ್ನು ಒಂದು ಸಂವಿಧಾನದ ನಾಲ್ಕನೇ ಸ್ತಂಭ ಅಂತ ಸಮಾಜ ಒಪ್ಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಮಾಧ್ಯಮಕ್ಕೆ ಒಂದು ದೊಡ್ಡ ಘನತೆ ಇದೆ ಸಮಾಜದಲ್ಲಿ. ಅದು ತನ್ನ ಪಾತ್ರವನ್ನು ಜನರಿಗೆ ಕೊಡುವಂಥ ಮಾಹಿತಿಯ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ಮಾಡಬೇಕನ್ನೋದು ನನ್ನ ಅನಿಸಿಕೆ. ಅದಕ್ಕಾಗಿ ಈ ಪತ್ರಿಕೆಗೆ ನಾನು ಶುಭ ಕೋರ್ತಾ ಇದ್ದೇನೆ.